ಮಾತಾ ಕಿ ಹಲೋ ಭಾರತ್ ಮಾತಾ ಕಿ. ಅನುದಾನಿತ ಶಾಲೆಗಳ ಸಂಘಕ್ಕೆ, ಅನುದಾನಿತ ಶಾಲೆಗಳ ಸಂಘಕ್ಕೆ, ಎನ್ ಪಿ ಎಸ್ ನೌಕರರ ಸಂಘಕ್ಕೆ, ಎನ್ ಪಿ ಎಸ್ ನೌಕರರ ಸಂಘಕ್ಕೆ
ಬೇಕೇ ಬೇಕು, ಬೇಕೇ ಬೇಕು.
ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲ ಕೈ ಎತ್ಕೊಂಡ ಮೇಲಕ್ಕೆ.
ಡಿ ಸಿ ಅವ್ರ ಮುಖಾಂತರ.
ಏನು ನಮಗೆಲ್ಲ ಮೈನ್ ಪೆನ್ಷನ್
ಪರಿಶೀಲಿಸಿ
O P S ಮಾಡಿಸ್ಬಿಡಿ ಮೇಡಮ್, ದಯವಿಟ್ಟು.
ಆ?
O P S, N P S ಆಗಲಿ.
ನಾವು ಸರ್ಕಾರಕ್ಕೆ ಸಲ್ಲಿಸ್ತೇವೆ, ಆ ಹಂತದಲ್ಲಿ ಆಗ್ಬೇಕು.
ನಮ್ಗೆ ಏನಾಗ್ಬಿಟ್ಟಿದೆ ಮೇಡಮ್, ಈಗ ಸರ್ಕಾರಿ ನೌಕರರಿಗೆ ಎರಡ್ ಸಾವಿರ ಆರು ನಂತರ ನೌಕರರಿಗೆ O
ಎಸ್,
ಎಲ್ಲ ರಿಟೈರ್ಡ್ ಆಗಿರೋರು ಸುಮಾರು ಜನ.
P S N P S ಇದೆ, ನಮ್ಗೆ ಎನ್ ಪಿ ಎಸ್ ಇಲ್ಲದೆ ಮಾಡ್ಬಿಟ್ಟಿದ್ದಾರೆ.
ಪರಿಶೀಲಿಸಿ ಕಳಿಸ್ತೇವೆ, ಅವರ ಹಂತದಲ್ಲಿ ಮಾಡ್ಬೇಕು.
ಸರ್ಕಾರ ನೀವು ಸ್ವಲ್ಪ ಮಾಡಿ.
ಓಕೆ ಸರ್.
Okay madam, thank you madam.
ಈಗಾಗಲೇ ಒಂದು ಹಂತಕ್ಕೆ ಅವರೆಲ್ಲ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಎಲ್ಲಾ ಜಿಲ್ಲೆ ಕಡೆಯಿಂದ ಈಗಾಗಲೇ ತಾಲೂಕು ತಹಸೀಲ್ದಾರ್ ತಹಸೀಲ್ದಾರ್ ಮುಖಾಂತರವಾಗಿ ಒಂದು ಲೆಟರ್ ಕೊಟ್ಟು ಮೆಮೊರಂಡಮ್ ಕೊಟ್ಟಿದ್ರು ಎಲ್ಲಾ ತಾಲೂಕುಗಳಲ್ಲಿ ಸ್ಟೇಟಲ್ಲಿ. ಈಗ ಜಿಲ್ಲೆ ಕಡೆಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸ್ಬೇಕು ಅಂತ ಹೇಳಿದ್ದಾರೆ ರಾಷ್ಟ್ರ ಸಮಿತಿಯಿಂದ. ಹಂಗಾಗಿ ಕೊಡ್ತಾ ಇದ್ರಿ. ಮೊದಲನೇ ಬಂದು ಬೇಡಿಕೆ ಬಂದು ನಮ್ದು ಎರಡ್ ಸಾವಿರದ ಹದಿನಾಲ್ಕು ತಿದ್ದುಪಡಿ ವಿಧೇಯಕ ಬಂದು ಮೇಡಮ್. ಆ ವಿಧೇಯಕ ಬಂದು ಎರಡ್ ಸಾವಿರದ ಆರರ ಪೂರ್ವದಲ್ಲಿರುವಂತವ್ರಿಗೆ ಪೆನ್ಷನ್ ಒ ಪಿ ಎಸ್ ಇತ್ತು. ನಮ್ಮ ಏಡೆಡ್ ಶಾಲೆಗಳಿಗೂ ಅವ್ರಿಗೂ ಇತ್ತು, ಸರ್ಕಾರಿ ಶಾಲೆಗಳಿಗೂ ಇತ್ತು. ಅದೇ ಆ ಎರಡ್ ಸಾವಿರದ ಆರ ನಂತರ ಏನ್ ಮಾಡಿದ್ರು, ವಿಧೇಯಕ ಎರಡ್ ಸಾವಿರದ ಹದಿನಾಲ್ಕು ವಿಧೇಯಕದಲ್ಲಿ ಒ ಪಿ ಎಸ್ ಇಲ್ಲ ಅಂತ ಮಾಡಿದ್ರು, ಎನ್ ಪಿ ಎಸ್ ಕೊಟ್ಟರು. ಆದ್ರೆ ಏಡೆಡ್ ಶಾಲೆಗಳಿಗೆ ಎನ್ ಪಿ ಎಸ್ ಇಲ್ಲದೆ ಮಾಡಿದ್ರು. ಮತ್ತೆ ಎರಡನೇ ವಿಧೇಯಕ ಎರಡನೇ ಬಂದು ಈ ಪ್ರಣಾಳಿಕೆಯಲ್ಲಿ ಲಾಸ್ಟ್ ಸರ್ಕಾರದ ಪ್ರಣಾಳಿಕೆಯಲ್ಲಿ ನಮ್ದು ಏನು ಭರವಸೆಗೆ ಏನು ಕೊಟ್ಟಿದ್ದಾರೆ, ಒ ಪಿ ಎಸ್ ಮಾಡ್ತೀನಿ ಅಂತ ಭರವಸೆ ಕೊಟ್ಟರು. ಅದು ಒಂದು ಬೇಡಿಕೆ ಈಡೇರಿಸಬೇಕು ಅಂತ ಕೇಳ್ತಾ ಇದ್ದಾರೆ. ಅದಾದ್ಮೇಲೆ ಈ ಎರಡ್ ಸಾವಿರದ ಪೂರ್ವದ ಬಂದ ಒಂದು ಡಿಫೈನ್ಡ್ ಪಿಂಚಣಿ ಸೌಲಭ್ಯ ಅಂತ ಹೇಳಿ ಹನ್ನೊಂದು ಸಾವಿರ ಹನ್ನೊಂದು ಸಾವಿರ ಜನಕ್ಕೆ ಸರ್ಕಾರಿ ಶಿಕ್ಷಕರಿಗೆ ಮೊನ್ನೆ ಒಂದು ಆದೇಶ ಆಗಿದೆ. ಆ ಆದೇಶ ನಮ್ಮ ನಾವು ಎರಡ್ ಸಾವಿರದ ಆರಕ್ಕೆ ಪೂರ್ವದಲ್ಲಿ ನಾವು ಸರ್ಕಾರ ಇದ್ದೀವಿ, ಆ ಆದೇಶ ನಮ್ಗಾಗ್ಲಿಲ್ಲ, ಅದೊಂದು ಬೇಡಿಕೆ ಇದೆ. ಮತ್ತೆ ಎಲ್ಲ ಆಗಿದೆ ಮೇಡಮ್ ಅದು. ಮತ್ತೆ ಈ ಇದರಲ್ಲಿ ಆ ನೇಮಕಾತಿ ಪ್ರಾಧಿಕಾರದಲ್ಲಿ ಈಗಾಗಲೇ ನಾವು ಆಗ್ಲೇ ಹೇಳಿದೆ ಮೇಡಮ್, ಒ ಪಿ ಎಸ್ ಬಂದು ಎರಡ್ ಸಾವಿರದ ಆರರ ನಂತರ ಎನ್ ಪಿ ಎಸ್ ಕೊಟ್ಟಿದ್ದಾರೆ ಸರ್ಕಾರಿ ನೌಕರರಿಗೆ, ಅಂದ್ರೆ ಸರ್ಕಾರದ ಶಿಕ್ಷಕರಿಗಾಗಿ ನೌಕರರಿಗೆ ಕೊಟ್ಟಿದ್ದಾರೆ. ನಮಗೆ ಬಂದು ಎನ್ ಪಿ ನಮ್ಮ ಅನುದಾನ ಶಾಲೆಗಳವರಿಗೆ ಒ ಪಿ ಎಸ್ ಇಲ್ಲ, ಎನ್ ಪಿ ಎಸ್ ಇಲ್ಲ. ಅದು ಏನ್ ಹೇಳ್ತಾರೆ ಅಂತಂದ್ರೆ ನೇಮಕಾತಿ ಪ್ರಾಧಿಕಾರ ಮ್ಯಾನೇಜ್ಮೆಂಟ್ ನಮ್ಗೆ ಆ ಮ್ಯಾನೇಜ್ಮೆಂಟ್ ಅವರು ನಮ್ಗೆ ಆ ಒಂದು ಏನ್ ಬರ್ಸ್ಬೇಕು, ಆ ಅಮೌಂಟ್ ಅನ್ನ ಬರ್ಸ್ಬೇಕು ಅಂತ ಹೇಳ್ತಾರೆ. ಅದನ್ನ ಮ್ಯಾನೇಜ್ಮೆಂಟ್ ಅವರು ಬರ್ಸೋಕೆ ರೆಡಿ ಇಲ್ಲ, ಅದನ್ನ ಸರ್ಕಾರನೇ ಬರ್ಸ್ಬೇಕು. ಉಳಿದಿದ್ದ ಏನು ನಾವು ಪರ್ಸೆಂಟೇಜ್ ಕಟ್ಟಬೇಕು, ಅದನ್ನ ನಮ್ಮ ನೌಕರಲ್ಲಿ ನಾವು ಕಟ್ತೀವಿ ಅಂತ ನಾವು ಒಪ್ಕೊಂತೀವಿ ಅದನ್ನ. ಅದಾದ್ಮೇಲೆ ಈ ಮತ್ತೆ ಮೆಡಿಕಲ್ ಅಲವೆನ್ಸ್ ಮೇಡಮ್, ಜ್ಯೋತಿ ಸಂಜೀವನಿ ಅಂತೇಳಿ ಆ ಮೆಡಿಕಲ್ ಅಲವೆನ್ಸ್ ಸರ್ಕಾರಿ ನೌಕರಿಗೆ ಎಲ್ರಿಗೂ ಇದೆ, ನಮ್ಗೆ ಆ ಸೌಲಭ್ಯ ಇಲ್ಲ, ಅದನ್ನ ಮಾಡ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ ನಾವು. ಅದಾದ ನಂತರವಾಗಿ ಈಗಾಗಲೇ ಎರಡು ಸಾವಿರ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಹದಿನೈದು ಡಿಸೆಂಬರ್ ತರ್ಟಿ ಫಸ್ಟ್ಗೆ ಇದು ಮಾಡಿದ್ರು ಮೇಡಮ್, ಸ್ಟಾಪ್ ಮಾಡಿದ್ರು. ಈಗಾಗಲೇ ಎರಡು ಸಾವಿರದ ಇಪ್ಪತ್ತರಿಂದ ಡಿಸೆಂಬರ್ ತರ್ಟಿ ಫಸ್ಟ್ಗೆ ಸ್ಟಾಪ್ ಮಾಡಿದಂಥ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಸಾರಿ ಇಪ್ಪತ್ತರಿಂದ ಇಪ್ಪತ್ತ ಇಪ್ಪತ್ತವರೆಗೂ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತವರೆಗೂ ಕೊಟ್ಟಿದ್ದಾರೆ, ಡಿಸೆಂಬರ್ ತರ್ಟಿ ಫಸ್ಟ್ವರೆಗೂ ಕೊಟ್ಟಿದ್ದಾರೆ. ಇಲ್ಲಿ ಉಳಿದಿರೋಂಥ ಖಾಲಿ ಹುದ್ದೆಗಳಿಗೆ ಯಾರ ಪ್ರೌಢಶಾಲಾ, ಪದವಿ ಪೂರ್ವ, ಪದವಿ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆಲ್ಲ ಕೊಟ್ಟಿದ್ದಾರೆ ಖಾಲಿ ಇರುವಂಥ ಹುದ್ದೆಗಳು ಅನುದಾನ ಸಂಸ್ಥೆಗಳಿಗೆ. ಆದರೆ ಪ್ರೈಮರಿಗೆ ಬಂದು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ತವರೆಗೂ ಖಾಲಿ ನೆನಗುದಿಗೆ ಬಿದ್ದಿದೆ ಮೇಡಮ್. ಅದು ಈಗ ಸುಮಾರು ಸೆಕ್ಷನ್ಸ್ ಇರೋಂಥ ನಮ್ಮದು ಏಳೆಂಟು ಸೆಕ್ಷನ್ ಇರೋಂಥ ಪ್ರೈಮರಿ ಶಾಲೆಗಳು ಸುಮಾರು ಶಾಲೆಗಳಲ್ಲಿ ಮುಚ್ಚೋಗ್ತಾ ಇದೆ. ಒಂದೊಂದು ಸೆಕ್ಷನ್ಗೆ ನಮ್ಗೆ ಅಲ್ಲಾಡ್ತಾ ಇದೆ. ಈಗ ಶಿಕ್ಷಕರ ಕೊರತೆ ಭಾಳಷ್ಟಿದೆ ಮೇಡಮ್ ಅದು. ಹಂಗಾಗಿ ಮತ್ತೆ ಸರ್ಕಾರಿ ನೌಕರರಿಗೆ ಏನು ಸೌಲಭ್ಯಗಳಿದೆ, ಎಲ್ಲ ನಮ್ಮ ಸೌಲಭ್ಯಗಳನ್ನ ಅನುದಾನಿತ ನೌಕರರನ್ನು ಆ ಸೌಲಭ್ಯಗಳು ವಿಸ್ತರಿಸಬೇಕು ಅಂತೇಳಿ ಬಹಳ ಬೃಹದಾಕಾರವಾಗಿ ನಾವು ಹೋರಾಟ ಮಾಡಿ ಸುಮಾರು ಒಂದು ಫ್ರೀಡಂ ಪಾರ್ಕಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಅದನ್ನೇ ಇದು ಮಾಡಿದ್ರೆ ಸಾವಿರ ಏಟ್ ಸಾವಿರದ ಒಂಬೈನೂರ ಎಂಬತ್ಮೂರರ ಒಂದು ವಿಧೇಯಕ ಏನಿದೆ ಆ ಒಂದು ಶಿಕ್ಷಣ ಕಾಯ್ದೆ, ಆ ಕಾಯ್ದೆ ಮುಖಾಂತರವಾಗಿ ತಿದ್ದುಪಡಿ ಮಾಡಬೇಕು ಅಂತ ಸರ್ಕಾರದ ಮೇಲೆ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ರಿ ಮೊದಲೆಲ್ಲ. ಈಗ ಈಗಾಗಲೇ ಇದ್ರ ಮುಖಾಂತರವಾಗಿ ನಾವು ಸಂದೇಶ ಕೊಡ್ತಾ ಇದ್ರಿ ಸರ್ಕಾರಕ್ಕೆ. ಆ ಡಿ ಗ್ರೂಪ್ ಅವ್ರದ್ದು ಆಗಿರ್ಬೋದು, ಆ ಡಿ ಗ್ರೂಪ್ ಅವ್ರದ್ದು ಸುಮಾರು ಸಮಸ್ಯೆಗಳಿದೆ ಮೇಡಮ್. ಇವೆಲ್ಲ ಸೇರಿ ನಿಮಗೆ ಆ ಪ್ರಣಾಳಿಕೆ ಕೊಡೋ ಮುಖಾಂತರವಾಗಿ ಅದನ್ನ ಸಲ್ಲಿಸಬೇಕು ಅಂತ ಹೇಳಿ ತಮ್ಮ ಮುಖಾಂತರವಾಗಿ ಸೇರಿಸ್ತೇನೆ ಮೇಡಮ್. ಇಲ್ಲಿ.